ನನ್ನನ್ನ ಕೆಣಕಬೇಡಿ, ಟನ್ಗಟ್ಲೆ ದಾಖಲೆ ಇದೆ.
ನನ್ನ ಹತ್ರ ಟನ್ಗಟ್ಟಲೆ ಇದೆ ಮೆಟೀರಿಯಲ್ಗಳು.
ಎಷ್ಟು ಭೂಲೋಕ ಇದೆಯೋ ಅಷ್ಟು ವ್ಯವಹಾರ ಇದ್ರು ದಯವಿಟ್ಟು ಬಿಡುಗಡೆ ಮಾಡಲಿ.
ಹಂಗಾದ್ರೆ ಪೆನ್ ಡ್ರೈವ್ ಇನ್ನೂ ಯಾಕೆ ಬಿಟ್ಟಿಲ್ಲ? ತಮ್ಮ ಜಮೀನಿಗೆ ದಾಖಲೆ ಇದ್ರೆ ಇನ್ನೂ ಯಾಕೆ ಸುಮ್ಮನಿದ್ದಾರೆ?
ಇವತ್ತಿನಿಂದ ನನ್ನ ವಾರ್ ಈ ಸರ್ಕಾರದ ವಿರುದ್ಧ ಇವತ್ತು ಘೋಷಣೆ ಮಾಡ್ತಾ ಇದ್ದೇನೆ.
ಮಾಧ್ಯಮಗಳ ಮುಂದೆ ಯಾಕೆ ಈ ವೀರಾವೇಶ? ನನ್ನನ್ನ ಕೆಣಕಬೇಡಿ, ನನ್ನ ಬಳಿ ಟನ್ಗಟ್ಲೆ ದಾಖಲೆ ಇದೆ ಹೀಗಂತ ಕೇಂದ್ರ ಸಚಿವ HD Kumaraswamy ಹೇಳಿದ್ದಾರೆ. ಇದಕ್ಕೆ DCM DK shivakumar ಕೂಡ ಅಷ್ಟೇ ತೀಕ್ಷ್ಣವಾಗಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಹಂಗಾದ್ರೆ ಟನ್ಗಟ್ಲೆ ದಾಖಲೆ ಇಟ್ಕೊಂಡು ಕುಮಾರಸ್ವಾಮಿ ಅದೇನ್ ಮಾಡ್ತಿದ್ದಾರೆ? ಪೆನ್ ಡ್ರೈವ್ ದಾಖಲೆ ಬಿಡ್ತೀನಿ ಬಿಡ್ತೀನಿ ಅಂತೇಳಿ 2 ವರ್ಷವಾಯ್ತು, ಆದ್ರೆ ಇನ್ನೂ ಅದ್ಯಾಕೆ ಬಿಟ್ಟಿಲ್ಲ? ತಮ್ಮ ಜಮೀನಿಗೆ ದಾಖಲೆ ಇದ್ರೆ ಇನ್ನೂ ಯಾಕೆ ಸುಮ್ಮನಿದ್ದಾರೆ? ಮಾಧ್ಯಮಗಳ ಮುಂದೆ ಬಂದು ಈಗ್ಯಾಕೆ ಈ ವೀರಾವೇಶ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ ಸರ್ಕಾರ ತಮ್ಮ ತೇಜೋವಧಿಗೆ ಕೀಳು ಮಟ್ಟದ ರಾಜಕಾರಣ ಮಾಡ್ತಿದ್ದು ಸುಳ್ಳು ಭೂ ಒತ್ತುವರಿ ಹಗರಣಗಳನ್ನ ಮುಂದಿಟ್ಟುಕೊಂಡು ಬಾಯಿ ಮುಚ್ಚಿಸುವ ಪ್ರಯತ್ನ ನಡೆಸಿದೆ ಅಂತೇಳಿ ಕೇಂದ್ರ ಸಚಿವ HD Kumaraswamy ಆರೋಪಿಸಿದ್ದಾರೆ. ಪಕ್ಷದ ಕಚೇರಿಯಲ್ಲಿ ಇವತ್ತು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿರುವ ಅವರು, 3-4 ತಿಂಗಳಿಂದ ತಾವು ಮಾಧ್ಯಮಗಳ ಜೊತೆ ಮಾತನಾಡಿಲ್ಲ, ಇನ್ನು 3 ತಿಂಗಳು ಸುಮ್ಮನಿರಬೇಕೆಂದುಕೊಂಡಿದ್ದೆ, ಆದ್ರೆ ಇವರ ಆರೋಪಗಳನ್ನ ನೋಡಿ ಮನಸ್ಸು ತಡೆಯುತ್ತಿಲ್ಲ ಅಂತ ಹೇಳಿದ್ದಾರೆ. ಅಮೆರಿಕದ ಟ್ರಂಪ್ ಬಗ್ಗೆ ಸಂಸದರೊಬ್ಬರು ನಿರಂತರವಾಗಿ 25 ಗಂಟೆಗಳ ಕಾಲ ಮಾತನಾಡಿದ್ರು ಎಂಬ ದಾಖಲೆ ಇದೆ. ನಾನು ದಿನದ 24 ಗಂಟೆ ಕಾಲ ನಾಳೆ ಬೆಳಗ್ಗೆವರೆಗೂ ಮಾತನಾಡುವ ಅವಕಾಶ ಇದೆ ಎಂದಿದ್ದಾರೆ. 40 ವರ್ಷಗಳ ಹಿಂದೆ 47 ಎಕರೆ ಭೂಮಿಯನ್ನ ಸಿನಿಮಾ ನಿರ್ಮಾಪಕನಾಗಿದ್ದಾಗ ಖರೀದಿ ಮಾಡಿದ್ದೆ. ಅದರಲ್ಲಿ ಒತ್ತುವರಿಯಾಗಿದ್ರೆ ದಾಖಲೆಗಳಲ್ಲಿ ಸರಿಪಡಿಸಿಕೊಳ್ಳಿ ಎಂದು ನಾನೇ ಹೇಳಿದ್ದೇನೆ. ಆದ್ರೂ ದುರುದ್ದೇಶ ಪೂರ್ವಕವಾಗಿ ನನ್ನ ವರ್ಚಸ್ಸಿಗೆ ಧಕ್ಕೆ ಉಂಟು ಮಾಡಲು ನಾನಾ ರೀತಿಯ ಪ್ರಯತ್ನಗಳನ್ನ ಮಾಡುತ್ತಿದ್ದಾರೆ. ಪೊಲೀಸರ ಬಿಗಿ ಭದ್ರತೆಯಲ್ಲಿ ಸರ್ವೆ ಮಾಡುವ ಪ್ರಯತ್ನ ಮಾಡಿದ್ದಾರೆ. ದೇವೇಗೌಡರ ಕುಟುಂಬಕ್ಕೆ ನಾನಾ ರೀತಿಯ ಹಿಂಸೆ ನೀಡೋದು ಹೊಸತಲ್ಲ ಅಂತ ಹೇಳಿದ್ದಾರೆ.
ನಾನು ರಾಜಕಾರಣಕ್ಕೆ ಬರೋದಕ್ಕಿಂತ ಮುಂಚೆ ಸಿನಿಮಾ ಹಂಚಿಕೆದಾರ ಇದ್ದಾಗ ಕೊಂಡ್ಕೊಂಡಂಥ ಭೂಮಿ ಇದು. ಅವತ್ತೇ ನಾನು ರಾಜಕೀಯಕ್ಕೆ ಬರ್ತೀನಿ ಅಂತ ನಾನೇನು ಅನ್ಕೊಂಡಿರ್ಲಿಲ್ಲ. 40 ವರ್ಷದಿಂದ ಒಂದಲ್ಲ ಒಂದು ರೀತಿ ಅದಕ್ಕೆ ಈ ಜಮೀನನ್ನ ಮುಂದೆ ಬಿಟ್ಕೊಂಡು ನಾನು ಬಾಯಿ ಮುಚ್ಚಕ್ಕೆ ಪ್ರಯತ್ನ ಪಡ್ತಾನೇ ಇದ್ದಾರೆ.
71 ಎಕರೆ ಗೋಮಾಳ ಒತ್ತುವರಿಯಾಗಿದೆ ಅಂತೇಳಿ ಸಾಮಾಜಿಕ ಪರಿವರ್ತನಾ ಸಂಸ್ಥೆ ಆರೋಪ ಮಾಡಿದೆ. ನನ್ನ ಸುಪರ್ದಿಯಲ್ಲಿರೋದೇ 47 ಎಕರೆ, ಇನ್ನ 71 ಎಕರೆ ಎಲ್ಲಿಂದ ಬರುತ್ತೆ ಅಂತೇಳಿ ಪ್ರಶ್ನೆ ಮಾಡಿದ್ದಾರೆ. ರಾಜಕಾರಣದಲ್ಲಿ ನಾನು ಮಾಜಿ ಪ್ರಧಾನಿಯ ಮಗ, 2 ಬಾರಿ ಮುಖ್ಯಮಂತ್ರಿಯಾಗಿದ್ದವನು, ಕೇವಲ 4 ಎಕರೆ ಒತ್ತುವರಿ ಮಾಡಿಕೊಳ್ಳಬೇಕಿತ್ತೆ ಅಂತೇಳಿ ಕಿಡಿಕಾರಿದ್ದಾರೆ.
ನಾನು 4 ಎಕರೆ ಒತ್ತುವರಿ ಮಾಡ್ಕೋಬೇಕಾ? ಒಬ್ಬ ಮಾಜಿ ಪ್ರಧಾನಮಂತ್ರಿ ಮಗ, 2 ಬಾರಿ ಮುಖ್ಯಮಂತ್ರಿ ಆದಂತನು 4 ಎಕರೆ ಭೂಮಿ ಒತ್ತುವರಿ ಮಾಡ್ಕೋಬೇಕಾ? 71 ಎಕರೆ ಸರ್ಕಾರಿ ಗೋಮಾಳ ಒತ್ತುವರಿ. ನನ್ನ ಸೂಪರ್ದಿರ್ ಇರೋದೇ 47 ಎಕರೆ. 71 ಎಕರೆ ಗೋಮಾಳ ಎಲ್ಲಿ ಒತ್ತುವರಿ ಮಾಡ್ಕೊಳ್ಳಿ ನಾನು?
ಹಾಗಾದ್ರೆ ಕರೆಂಟ್ ಯಾಕೆ ಕದ್ರು ಅಂತೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಜನ ತರಾಟೆಗೆ ತಗೊಂತಿದ್ದಾರೆ. ಜೊತೆಗೆ ಆನೆ ಕದ್ರು ಕಳ್ಳಾನೆ, ಅಡಿಕೆ ಕದ್ರು ಕಳ್ಳಾನೆ ಅಲ್ವಾ ಅಂತೇಳಿ ಮತ್ತೆ ಕೆಲವು ನೆಟ್ಟಿಗರು ಕಾಲೆಳೆಯುತ್ತಿದ್ದಾರೆ.
ಡಿಕೆಶಿಗೆ HDK ದಾಖಲೆ ಸವಾಲ್. ಕೇಂದ್ರ ಸಚಿವ HD Kumaraswamy ಹಾಗೂ dcm dk shivakumar ಮಧ್ಯೆ ಮತ್ತೊಂದು ವಾಗ್ಯುದ್ಧ ಆರಂಭವಾಗಿದೆ. ಈ ಬಾರಿ ನಾನ ನೀನ ನೋಡೇ ಬಿಡೋಣ ಅಂತೇಳಿ ಇಬ್ಬರು ನಾಯಕರು ರಣಭೂಮಿಗೆ ಇಳಿದಿದ್ದಾರೆ. ಮಾತಿಗೆ ಮಾತು, ಏಟಿಗೆ ಎದುರೇಟು ನೀಡಿದ್ದು ರಾಜ್ಯ ರಾಜಕಾರಣದಲ್ಲಿ ಹೊಸ ಕಂಪನ ಶುರುವಾಗಿದೆ. HD Kumaraswamy ಅವರು ನನ್ನ ಹತ್ರ ಟನ್ಗಟ್ಟಲೆ ದಾಖಲೆಗಳಿವೆ, ನನ್ನನ್ನ ಕೆಣಕಬೇಡಿ ಅಂತ ರಾಜ್ಯ ಸರ್ಕಾರ ಹಾಗೂ dcm dk shivakumar ಅವರಿಗೆ ನೇರವಾಗಿ ಎಚ್ಚರಿಕೆ ನೀಡಿದ್ರು. dk shivakumar ಅವರು ಬಳ್ಳಾರಿಯಲ್ಲಿ ಕಬ್ಬಿಣದ ಹದಿರು ಲೂಟಿ ಹೊಡೆದ ಬಗ್ಗೆ ನನ್ನ ಬಳಿ ದಾಖಲೆಗಳಿವೆ ಅಂತೇಳಿ ವಾಗ್ದಾಳಿ ನಡೆಸಿದ್ದಾರೆ.
ನನ್ನ ಹತ್ರ ಟನ್ ಗಟ್ಟಲೆ ಇದೆ ಮೆಟೀರಿಯಲ್ಗಳು, ಕೆಣಕಬೇಡಿ ನನ್ನ ಈ ಸರ್ಕಾರಕ್ಕೆ ಹೇಳ್ತೀನಿ. ಇದು ಪಾಪ ಹೇಳಿದ್ರಲ್ಲ, ಬಳ್ಳಾರಿಗೂ ನನಗೂ ಸಂಬಂಧವೇ ಏನು, ಅಲ್ಲಿ ಯಾವ ಮಿನರಲ್ ನೋಡಕ್ ಹೋಗಿಲ್ಲ, ಅದರ ಕದ್ದಿಲ್ಲ ಅಂತ. ಎಷ್ಟು ಕಂಪನಿ ಇಟ್ಕೊಂಡಿದ್ರಿ? 7 company. As a UD minister ಎಷ್ಟು ಲೆಟರ್ ಬರೆದ್ರಿ ಅವತ್ತು ಮೈಸೂರು ಮಿನರಲ್ಸ್ನ MDಗೆ? ಎಲ್ಲ ಇದೆ ದಾಖಲಾತಿಗಳು. ಮೈನಿಂಗ್ ಮಿನಿಸ್ಟ್ರಿಗೆ ಎಷ್ಟು ಲೆಟರ್ ಬರೆದ್ರಿ? ನನಗೆ ಮಡ್ ಬೇಕು ಮಡ್ ಬೇಕು ಅಂತ ಹೇಳಿ ಐರನ್ ಮಡ್ಡು ಯಾವ ಗ್ರೇಡನ್ನ ಐರನ್ ಓರ್ನ ಲೂಟಿ ಹೊಡೆದ್ರಿ, ಲೂಟಿ ಹೊಡೆದಿದ್ದೀರಿ. ಡಾಕ್ಯುಮೆಂಟ್ರಿ ಎವಿಡೆನ್ಸ್ ಇವತ್ತು ಇದೆ.
ಹೌದು ವೀಕ್ಷಕರೇ, ನನ್ನ ಹತ್ರ ಟನ್ಗಟ್ಲೆ ದಾಖಲೆಗಳಿವೆ, ಕೆಣಕಬೇಡಿ ನನ್ನ, ಈ ಸರ್ಕಾರಕ್ಕೆ ನಾನು ಹೇಳುತ್ತಿದ್ದೇನೆ ಅಂತೇಳಿ ಕುಮಾರಸ್ವಾಮಿ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಬಳ್ಳಾರಿಗೂ ನನಗೂ ಸಂಬಂಧವೇ ಇಲ್ಲ, ಅಲ್ಲಿ ಅದ್ರು ಕದ್ದಿಲ್ಲ ಎನ್ನುತ್ತಾರೆ. ನಿಮ್ಮ ಬಳಿ 7 ಕಂಪನಿಗಳಿತ್ತು. 2023-24ರಲ್ಲಿ ನಗರಾಭಿವೃದ್ಧಿ ಸಚಿವರಾಗಿ ಮೈಸೂರು ಮಿನರಲ್ಸ್ ನ ಎಂಡಿಗೆ ನೀವು ಎಷ್ಟು ಪತ್ರ ಬರೆದಿದ್ದೀರಿ? ಗಣಿಗಾರಿಕೆ ಸಚಿವರಿಗೆ ನೀವು ಎಷ್ಟು ಪತ್ರ ಬರೆದಿದ್ದೀರಿ? ಆ ಎಲ್ಲ ದಾಖಲೆಗಳು ನಮ್ಮ ಬಳಿ ಇವೆ. ವೈಯಕ್ತಿಕ ದ್ವೇಷಕ್ಕಾಗಿ ನಾನು ಹೋರಾಟ ಮಾಡಿಲ್ಲ, ನನ್ನನ್ನ ನೀವು ಕೆಣಕಬೇಡಿ, ಬಳ್ಳಾರಿಗೆ ಹೋಗಿಲ್ಲ ಅಂತ ಡಿಸಿಎಂ ಹೇಳುತ್ತಾರೆ. ಎಷ್ಟು ಕಂಪನಿಗಳನ್ನ ನೀವು ಇಟ್ಟುಕೊಂಡಿದ್ದೀರಿ? ನನಗೆ ಮಣ್ಣು ಬೇಕು ಅಂತ ಕಬ್ಬಿಣವನ್ನ ಲೂಟಿ ಹೊಡೆದಿದ್ದೀರಿ. ಲೂಟಿ ಹೊಡೆದಿರೋದಕ್ಕೆ ಸಾಕ್ಷಿ ದಾಖಲೆಗಳು ಈಗಲೂ ಇವೆ. ಈ ಸರ್ಕಾರದ ವಿರುದ್ಧ ನನ್ನ ಯುದ್ಧ ಇಂದಿನಿಂದ ಆರಂಭವಾಗಿದೆ ಅಂತೇಳಿ ಕೇಂದ್ರ ಸಚಿವ HD Kumaraswamy ಹೇಳಿದ್ದಾರೆ.
ಇವತ್ತಿನಿಂದ ನನ್ನ ವಾರ್ ಈ ಸರ್ಕಾರದ ವಿರುದ್ಧ ಇವತ್ತು ಘೋಷಣೆ ಮಾಡ್ತಾ ಇದ್ದಾರೆ.
ಇನ್ನ HD Kumaraswamy ಅವರ ಈ ಸವಾಲಿಗೆ dcm dk shivakumar ಕೂಡ ತಿರುಗೇಟನ್ನ ಕೊಟ್ಟಿದ್ದಾರೆ. ಕುಮಾರಸ್ವಾಮಿ ಟನ್ನಲ್ಲ, ಈ ಭೂಲೋಕದಲ್ಲಿ ಎಷ್ಟು ವ್ಯವಹಾರ ಇದ್ರೂ ದಯವಿಟ್ಟು ಅಷ್ಟು ಬಿಡುಗಡೆ ಮಾಡ್ಲಿ. ನನಗೂ ಗೊತ್ತಿದೆ, ನನ್ನ ಆಸ್ತಿ, ನನ್ನ ಮಗನ ಆಸ್ತಿ, ನನ್ನ ಕುಟುಂಬದ ಆಸ್ತಿಯ ದಾಖಲೆಗಳನ್ನ ತರಿಸಿ ಇಟ್ಕೊಂಡಿದ್ದಾರೆ. ಎಲ್ಲವನ್ನು ಬಯಲು ಮಾಡ್ಲಿ. ನಾನು ಏನಾದ್ರೂ ತಪ್ಪು ಮಾಡಿದ್ರೆ ಯಾವ ಶಿಕ್ಷೆಗೆ ಬೇಕಾದ್ರೂ ಒಳಗಾಗುತ್ತೇನೆ. ಈ ಕುಮಾರಸ್ವಾಮಿಗೆ ಹೆದರುವಂತ ಮಗ ನಾನಲ್ಲ ಅಂತೇಳಿ ಕುಮಾರಸ್ವಾಮಿಗೆ dcm dk shivakumar ಖಡಕ್ ಕೌಂಟರ್ ಕೊಟ್ಟಿದ್ದಾರೆ.
ಎಷ್ಟು ಭೂಲೋಕ ಇದೆಯೋ ಅಷ್ಟು ವ್ಯವಹಾರ ಇದ್ರು ದಯವಿಟ್ಟು ಬಿಡುಗಡೆ ಮಾಡಲಿ. ನನಗೂ ಗೊತ್ತಿದೆ, ನನ್ನ ಮಕ್ಕಳ ಆಸ್ತಿ, ನನ್ನ ಆಸ್ತಿ, ನನ್ನ ಕುಟುಂಬದ ಆಸ್ತಿ ಎಲ್ಲ ತರಿಸಿಟ್ಕೊಂಡವ್ರೆ, ಎಲ್ಲ ಬಯಲು ಮಾಡಲಿ. ನಾನೇನಾದ್ರು ತಪ್ಪು ಮಾಡಿದ್ರೆ ಯಾವ ಶಿಕ್ಷೆ ಬೇಕಾದ್ರೂ ಒಳಗಾಗ್ತೀನಿ.
ಇಲ್ಲಿ ಸಹಜವಾಗಿ ಎಲ್ಲರಿಗೂ ಕೆಲವು ಪ್ರಶ್ನೆಗಳು ಕಾಡ್ತವೆ. ಅವೇನು ಅಂದ್ರೆ, ತಮ್ಮ ಬುಟ್ಟಿಯಲ್ಲಿ ಹಾವಿದೆ, ಬಿಡ್ತೀನಿ ಬಿಡ್ತೀನಿ ಅಂತ ಹೆದರಿಸೋ ರೀತಿ ತಮ್ಮ ಬಳಿ ದಾಖಲೆಗಳಿವೆ, ಬಿಡ್ತೀನಿ ಬಿಡ್ತೀನಿ ಅಂತೇಳಿ ಕುಮಾರಸ್ವಾಮಿ ಹೆದರಿಸುತ್ತಿರೋದು ಯಾರಿಗೆ ಅಂದ್ರೆ, ತಮ್ಮ ತಪ್ಪನ್ನ ಮುಚ್ಚಿಕೊಳ್ಳಲು ದಾಖಲೆಗಳನ್ನ ಎದುರಾಳಿಗಳ ಮೇಲೆ ಅಸ್ತ್ರಗಳಂತೆ ಬಳಸುತ್ತಿದ್ದಾರ. ಕುಮಾರಸ್ವಾಮಿ ಅವರ ಬಳಿ ಜಮೀನಿಗೆ ದಾಖಲೆಗಳಿದ್ರೆ ಕೋರ್ಟ್ ಯಾಕೆ ಒತ್ತುವರಿ ತೆರವುಗೊಳಿಸಿ ಅಂತೇಳಿ ಆದೇಶ ಹೊರಡಿಸುತ್ತೆ? ಜಮೀನು ದಾಖಲೆಗಳಿದ್ರೆ ಇಷ್ಟು ದಿನ ಕುಮಾರಸ್ವಾಮಿ ಸುಮ್ಮನೆ ಕೂತಿರೋದಾದ್ರೂ ಯಾಕೆ? ಪೆನ್ ಡ್ರೈವ್ ದಾಖಲೆ ಬಿಡುಗಡೆ ಮಾಡ್ತೀನಿ ಅಂತೇಳಿ 2 ವರ್ಷವಾಯ್ತು, ಆದ್ರೆ ಇನ್ನು ಯಾಕೆ ಬಿಡುಗಡೆ ಮಾಡಿಲ್ಲ? congress ನಾಯಕರ ಆರೋಪದಂತೆ ಕುಮಾರಸ್ವಾಮಿ ಹಿಟ್ ಅಂಡ್ ರನ್ ಗಿರಾಕಿನ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.